ಪ್ರಾಲೇಯಗಿರಿಗುಹೆಯ ಗಂಗೆ ವೇದ ಪುರಾಣ ಕಾಳಿಂದೆ ಶೋಣೆ ಪೌರುಷ ಬುದ್ಧಿ ಯುಕ್ತಿ ಮೂಲ ಸ್ವತಸ್ಸಿದ್ಧ ಸಂವಿದಾಪಗೆಗಿಂತು ಕಾಲದುಪನದಿ ನೆರವು ಮಂಕುತಿಮ್ಮ.
ನಮ್ಮ ಸನಾತನ ಧರ್ಮದಲ್ಲಿ ವೇದಗಳಿಗೆ ಉತ್ಕೃಷ್ಟ ಸ್ಥಾನವನ್ನು ಕೊಟ್ಟಿದ್ದೀವಿ. ವೇದಗಳು ಒಂದು ರೀತಿ ಹಿಮಾಲಯದಲ್ಲಿ ಯಾವುದೋ ಒಂದು ಗುಹೆಯಿಂದ ಗಂಗೋತ್ರಿಯಲ್ಲಿ ಹುಟ್ಟು ಬರುವಂತಹ ಗಂಗಾ ನದಿ ಇದ್ದ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಅದು ನಿರಂತರವಾಗಿ ಹರ್ಕೊಂಡು ಬರ್ತಾನೆ ಇರುತ್ತೆ. ಇನ್ನು ಮನುಷ್ಯರಾದವರು ತಮ್ಮ ತಮ್ಮ ಅನುಭವಗಳಿಂದ ಇದನ್ನ ಸಾಕ್ಷಾತ್ಕಾರ ಪಡ್ಕೊಳ್ಳೋದಕ್ಕೆ ಏನೇನು ಮಾಡ್ತಾರಲ್ಲ ಪ್ರಯತ್ನಗಳು, ಇದೆಲ್ಲವುದು ಕೂಡ ಆ ಗಂಗೆಗೆ ಸೇರಿಕೊಳ್ಳುವಂತಹ ಒಂದಿಷ್ಟು ಟ್ರಿಬ್ಯೂಟರೀಸ್ ಇದ್ದ ಹಾಗೆ, ಯಮುನಾ, ಸರಸ್ವತಿ, ಈ ರೀತಿ ವಿವಿಧ ವಿವಿಧ ನದಿಗಳಿದ್ದ ಹಾಗೆ. ಇದು ನಾವು ಒಂದು ವೇಳೆ ಅದನ್ನ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡದೇ ಇದ್ರೂ ಕೂಡ ಗಂಗಾ ನದಿ ತನ್ನ ಒಂದು ಉತ್ಕೃಷ್ಟತೆಯನ್ನು ಮುಂದುವರಿಸ್ಕೊಂಡೇ ಹೋಗುತ್ತೆ. ಅಂದರೆ ವೇದಗಳ ಉತ್ಕೃಷ್ಟತೆ ಮುಂದುವರಿಸ್ಕೊಂಡೇ ಹೋಗುತ್ತೆ. ಆದರೆ ನಾವು ತಿಳ್ಕೊಂಡಾಗ ನಮ್ಮ ಉತ್ಕೃಷ್ಟತೆ ಹೆಚ್ಚಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ನಮಸ್ಕಾರಗಳು.